ಹಾಯ್ ಗೆಳೆಯರಿ, ಅವು ಒಟ್ಟ ನಿದ್ರಲ್ಲಾರ ಓಡ್ಲಿಕ್ತಾರ್ರಿ ಇಲ್ಲಿ ಮುಂದೆ ಹಿಡ್ದು.
ರೊಟ್ಟಿ ಮಗನ.
ಬಹಳಷ್ಟು ಜೋರು ಇಲ್ಲಿ ಮನೆಗೆ, ನಮ್ಮ ಮನೆಗೆ ಜಗಳ ಆಗಿದೆ. ಕನ್ನ ನೀರು ಕಪ್ಪಳಿಗೆ ಬಂದವ, ಕನ್ನ ನೀರು ಕಪ್ಪಳಿಗೆ ಬಂದವ. ಯಾಕಪ್ಪ ಅಂದ್ರೆ ದಗದ ಮಾಡಿ ಬಿಸ್ಲಾಗ ಹೋಗ್ಯಾನ ಹೋಗಿಲ್ಲ ಹಚ್ಚಾರ ಇಲ್ರಿ. ಅದಕ್ಕೆ
ನಡಿ ಬಟ್ಟಿ ಬರಿ.
ಎಲ್ಲಿ ಹೋಗೋದು? ಎಲ್ಲಿ ಹೋಗೋದು? ಎಲ್ಲಿ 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 ಅವ?
ಬೈತ ನಡಿ ಅಯ್ಯಪ್ಪ.
ಎಲ್ಲಿ ಅವ?
ಸರಿ.
ಹಾಯ್ ಗಾಯ್ಸ್, ನೋಡ್ರ ಹೆಂಗ್ ನೋಡಿ ನೀ.
ತೋ ಗಾಡಿ ತೋ ನಡಿ.
ಎಲ್ಲಿ ಹೋಗೋದು?
ತೆಂಗ್ ಬಟ್ಲಕ್ ಹೋಗ ನಡಿ ಅಯ್ಯಪ್ಪ.
ಏನ ಬರ್ಲ ಇವತ್ತು.
ಹೊಲಕ್ ಮುಂದೆ ಬಿಡು.
ಹೋಗು, ಎಲ್ಲಿ ಹೋಗ್ತಿ?
ಬಿಡು.
ಹೋಗೋದಿಲ್ಲ. ಹಾಯ್ ಗೆಳೆಯರಿ, ಇವತ್ತಿನ ಎಲ್ಲಿ ಹೋಗೋದು?
ಬೈತಾರ ಬಿಡು ಸುಮ್ಮನೆ ನಮಗ ಬೈಸ್ಕೋದು.
ಎಲ್ಲಿ?
ನಾಲ್ಕಾಗ್ಯದ ಟೈಮ.
ಹ್ಞೂ ಹ್ಞೂ, ನಾ ಎಲ್ಲ ನಿಂತು ಐದು ಆಗೈತಿ, ನಾಲ್ಕೇ ಆಗ್ಯದ.
ಅಲ್ಲಿ ಪಟ್ಟು ಮಾಡಿ ಹೊಟ್ಟಿಗೆ.
ಎಲ್ಲಿ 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 ಪಟ್ಟ ಮಾಡ?
ಯಪ್ಪ ಸುಮ್ಮನೆ ನನಗೆ ಕಾಡ್ಬೇಡ ಹೇಳ್ತಾನ ನೀನು.
ಏನು?
ನಡಿ.
ಎಲ್ಲಿ?
ನಡಿ ಅಂತ ಹೇಳ್ತ ಸುಮ್ಮನೆ.
ಹೋಗನ್ ತಗೋ ನೀವಂತ ಜರ ಬಿಸಿಲರ್ ಕಮ್ಮಲ್ಲಿ.
ಪಟ್ಟದ ಪಟ್ಟದ ಅಲ್ಲಿ.
ಯಾವ ಬಿಸಿಲು ಅಂತ ಇಂತ ಇಂಥ ಬಿಸಿಲಾಗ ಎಲ್ಲಿ ಹೋಗೋದು?
ಇರ್ಲಕ್ಕಪ್ಪ ನನಗೆ ಒಯ್ದು ಸೆಟ್ ಸದಿ. ಅದಕ್ಕೆ ಗಿಡದ ಮೇಲೆ ಕೂತ.
ಯಾ ಇಲ್ಲಿ ಬಿಸಿಲಾಗ ಎಲ್ಲಿ ಹೋಗೋದು?
ರೊಟ್ಟಿ ಮಗನ.
ಇಂಥ ಬಿಸಿಲಾಗ ಎಲ್ಲಿ ಹೋಗೋದು?
ಅಲ್ಲಿ ಬೈತಾನ, ನಿಮ್ಗೆ ಏನ್ ಗೊತ್ತ? ಮುಂಜಾನೆ ಬೈತಾನ.
ಯಾಕೆ ಬೇಲ ಬೇಲ?
ಬೈತಾನ ನಡಿ.
ಹಾ ಹಾ, ಚಾ ಮಾಡ, ಚಾ ಮಾಡ್ ನನಗೆ.
ಚಾ ಮಾಡಲಿ.
ಇಲ್ಲ, ಚಾ ಮಾಡು. ಏ, ಚಾ ಮಾಡನ್ ಬರ್ತಾನ.
ಬರ್ರ ಬರ್ಬೇಡ ರಂಟಿ ಬರ್ರ.
ಯಾವ ನಡಿ. ಹಾಯ್ ಗೆಳೆಯರಿ, ಅವು ಒಟ್ಟ ನಿದ್ರಲ್ಲಾರ ಓಡ್ಲಿಕ್ತಾರ್ರಿ ಇಲ್ಲಿ ಮುಂದೆ ಹಿಡ್ದು. ನಡಿಯ.
ಬರ್ಲಿ ನೀವು ನಿನ್ನ ಬಾ ತಗೋರಿ. ಬರ್ಬೇಡ್ರಿ ಹೋಗಿ ಯಾರು.
ನಾ ಬರ್ತೀನಿ.
ಯಾರು ಬರ್ಬೇಡ್ರ. ಬಿಡು ಬಿಡು, ನಾ ಹೋತ ಒಬ್ಬಾಕಿ ಬಿಡು.
ಎಲ್ಲಿ ನೋಡ್ರಿ ಅವ.
ರಂಟಿ ಮಗನ ನೋಡ್ ಮತ್ತೆ ಸುಮ್ಮನೆ ಜೋತಿರ್ಬೇಡ ಇವತ್ತು ಕಾಸು ಸುಡ್ಲಕತ್ತಾವ ಕಾಲ.
ಬೈತಿ ಬೈತಿ ಬೈಲಿತ್ ನನಗ. ನೋಡಿ, ಗಾಡಿ ಮ್ಯಾಗ ಹೋಗ್ ನಡಿ ಅವ.
ಬಿಡು.
ಗಾಡಿ ಮ್ಯಾಗ ಹೋಗ್ ನಡಿ.
ಸರಿ ಸರಿ.
ಹಿಂಗ
ಯಪ್ಪ ಹಿಡಿವ ಮಾಡ್ಬೇಡ ಹೇಳ್ತ ನನ್ನ ಮತ್ತೆ ನೋಡಿ ಮತ್ತೆ ಮೊಬೈಲೇ ಹೊಡಿತೀನಿ ನಿಂದು. ಹಾಂ.
ಇದೇ ಮಾಡಣ ಗಾಡಿ ಮ್ಯಾಗ.
ಏನು ಮನುಷ್ಯರ್ದಾಗಿದ್ದೆ ದನ್ನಾಗಿದ್ದಿ.
ಹಾ, ಒಂದ್ ಇದು ಮಾಡು, ಲೈಕ್ ಒಂದ್ ಶೇರ್ ಕಮೆಂಟ್ ಮಾಡೋಣ.
ನಾ ಮಾಡದಪ್ಪ.
ನೀ ಮಾಡ್ಬೇಡ, ಮಂದಿ ಮಾಡ್ಬೇಕು. ಯವ್ವ, ನೀ ಮಾಡೋದಿಲ್ಲ, ಮಂದಿ ಮಾಡ್ಬೇಕು.
ಮಾಡ್ಕೊತ ಹೋಗ್ಕಡವ್ರ ಕೈ. ಇಲ್ಲ ಕೊಬ್ಬರ ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ ದೇವಪ್ಪನು. ಈ ನೀಟಂಗೆ ಹೊಡ್ಕೊತೀನಿ ತಲೆ ಹೇಳ್ತಾ.
ಯಾರ್ದು?
ನಂದು.
ಯಾಕ?
ನೋಡ್ ಮತ್ತ.
ಯಾಕೆ ಹೊಡ್ಕೋತಿ?
ಯಾಕೆ ಹೊಡ್ಕೊತೀನಿ ನೋಡ್ ಮತ್ತೆ ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ.
ಇದಿಟ್ಟು ನೋಡ ಅಂತೇನು?
ಇದೇ ಮಾಡ್ಕೋತ ಕುಂದ್ರದ ಯಾರು ಹೋಗೋದು ಮುಂದಕ?
ಎಲ್ಲಿ ಹೋಗೋದು?
ಎಲ್ಲಿ ಹೋಗೋದು? ಎಲ್ಲಿ ಹೋಗೋದು? ಎಲ್ಲಿ ಹೋಗೋದು ಸರಿ.
ಓ ಓ ಬಡಿತದ.
ಬರ್ತೀಯ ನೀನು ಇಟ್ಟೆ ಹೇಳಿದ್ರೆ?
ಎಲ್ಲಿ?
ತಂದು ಸಿಗಸದ ಕಾಡಿಗೆ ನಡಿ.
ಏನ್ ಚಂತ ನೀನ್ ಹೇಳ್ತೀನಿ, ಬಾಯಿ ಮೇಲೆ ನ್ಯಾಲಿಗಿರ್ಲ, ಬಾಯಾಗ ನ್ಯಾಲಿಗಿರ್ತದ, ಇದು ತಲೆಗಿಟ್ಟುಗು.
ನಡಿ, ಅವ್ರನ್ನ ಹಾಕ್ಯ ಒಯ್ದು.
ನೋಡ್ರಿ ಅಲ್ಲಿ ಅಲ್ಲಿ ನೋಡ್ರಿ, ಇಲ್ಲಿ ಹ್ಯಾಂಗ್ ಚಿರಡತ್ತ ನೋಡ್ರಿ ಒಟ್ಟ ಅವ್ರು. ನೋಡ್ರಿ ಇಲ್ಲಿಗ ನೋಡ್ರಿ ಈಗ.
ಹೇಳ್ತೀನಿ, ಸುಮ್ಮನೆ ಏನಾದ್ರು ಕಡಕ್ಬೇಡ.
ನೋಡ್ರಿ ಈಗ ಚೀರಾಡದ ನೋಡ್ರಿ ಈಗ ರೀ. ಮನಿ ಮಾಲಾಗ್ತಾಳ ಅಂದ್ರೆ ಎಟ್ಟ ನಡೀತದೇನ್ರಿ? ಒಟ್ಟು ನಾಟಕ ರೀ, ಓವರ್ ಆಕ್ಟಿಂಗ್ ರೀ ಒಟ್ಟು.
ಆ ನೀರ್ ಸುಡ್ತಾ ಇತ್ತು, ನಡಿ, ಅವ್ರನ್ನ ಹಾಕ್ಯ.
ನೋಡಿ ಮತ್ತೆ ಮ್ಯಾಗ ಹಾಂಟೆ ಆತ್ರಿ, ಹಾಂಟೆ ಆತ್ರಿ, ನನಗೆ ಹಾಂಟೆ ಆತ್ರಿ. ಹ್ಯಾಂಗ?
ಇನ್ನೊಂದ್ ಹಾಟೆ ಮಾಡಿದ್ರೆ ನಿಮ್ ಕೈಲಿ ಯಾಕೆ ನಾವು ಉಳಿಸ್ಕೋತೀವಿ?
ಅಯ್ಯೋ, ನನಗೆ ಬೈಲಿದ್ನಿ ಮತ್ತೆ ಮತ್ತೆ ನನಗೆ ಬೈತಿ.
ಮಗ ಮಗ ನೋಡ, ಮಗ ಎಲ್ಲಾರು ಅದೇ ಆತಾರ.
ಏನಂತಾರ ಏನಂತಾರ? ಯಾರಂದ್ರು? ಯಾವ ಮಕ್ಳಂದ್ರು? ಅವ್ರಿಗೆ ಕೆಲಸ ಬಗ್ಸಿಲ್ಲ, ಅವ್ರದ್ದೇನ್ ತಲೆ ಹಾಕೋಬೇಡ ನೀನು.
ನಡಿ.
ಹಾ.
ನಿಮ್ಮ ಅಪ್ಪ ಉಗುಳ್ತಾನ, ಎಲ್ಲರೂ ಉಗುಳ್ತಾರ, ನಡಿ.
ಅಪ್ಪಂದ ಹಿಡಿಬೇಡ, ಅಪ್ಪಂದೇನು ಅಪ್ಪ ಪೈಲೆ ಹಿಡ್ದು ಉಗುಳ್ಕೋತ ಬಂದಾನ. ಹೌದು ಬಿಡು.
ನೀ ಮಾಡಿದ್ರ ಅವಾಗ.